ನಮಸ್ಕಾರ ಕರ್ನಾಟಕ, welcome back to our YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಎಂದು ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿ ಇದ್ದೀನಿ. ಬಿಗ್ ಬಾಸ್ ಸೋಮವಾರ ಒಂದು ಟಾಸ್ಕ್ ಕೊಟ್ಟಿದ್ರು. ಏನಪ್ಪ ಅಂದರೆ, ಯಾರ ಮನುಷ್ಯನಲ್ಲಿ ವಿಷಕಾರಿ ಇರುತ್ತೋ ಅವರಿಗೆ ಮೆಣಸಿನ್ಕಾಯಿ ಕೊಡುವಂಥದ್ದು, ಅದಕ್ಕೆ ವ್ಯಾಲಿಡ್ ರೀಸನ್ ಕೊಡಬೇಕು ಅಂತ ಬಿಗ್ ಬಾಸ್ ಹೇಳಿರ್ತಾರೆ. ಅದರಲ್ಲಿ ಫಸ್ಟ್ ಬಂದಿದೆ ರಕ್ಷಿತಾ ಅವರು. ರಕ್ಷಿತಾ ಅವರು ಇಬ್ಬರನ್ನ ಆಯ್ಕೆ ಮಾಡ್ತಾರೆ. ಅದರಲ್ಲಿ ರಾಶಿಕಾ ಹಾಗೂ ಧ್ರುವಂತ್. ರಾಶಿಕಾಗೆ ಕೊಟ್ಟಿದ್ದ ರೀಸನ್ ಏನಪ್ಪ ಅಂದರೆ, ಇವ್ರ ಮಾತು ಖಾರ ಖಾರ ಇರುತ್ತೆ, ಮನಸ್ಸಿಗೆ ತುಂಬ ನೋವು ಉಂಟು ಮಾಡ್ತಾರೆ, ಹಾಗೆ ಸುಮ್ಮನೆ ಕಿರ್ಚಾಡ್ತಾರೆ, ಹಾಗೆ ಹೀಗೆ ಅಂತ ಹೇಳಿದ್ರು. ಅದಕ್ಕೆ ರಾಶಿಕಾ ಅವ್ರು ಕೊಟ್ಟಿದ್ದ ರೀಸನ್ ಏನಂದರೆ, ನಾನು ಎಲ್ಲರೂ ಥರ ಶುಗರ್ ಕೋಟಿಂಗ್ ಏನು ಮಾಡ್ತಾ ಇಲ್ಲ, ನನಗನ್ಸಿದ್ದು ನಾನು ಹೇಳ್ತೀನಿ, ನನ್ನ ಒಪಿನಿಯನ್ ನಂದು, ನನ್ನ ಒಪಿನಿಯನ್ನ ನಾನು ಚೇಂಜ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ರಾಶಿಕಾ ಅವರು ರೀಸನ್ ಕೊಡ್ತಾರೆ. ಸೆಕೆಂಡ್ ಹೇಳಿದೆ ಧ್ರುವಂತ್. ಧ್ರುವಂತ್ ಅವರಿಗೆ ರೀಸನ್ ಏನು ಕೊಟ್ಟಿದ್ರಂದರೆ, ನನ್ನ ಮನಸ್ಸು ಖಾರ ಅಂದರೆ ಇವ್ರ ಮಾತು ಖಾರ ಇಲ್ಲ, ಆದರೆ ಮನಸ್ಸಿನೊಳಗೆ ತುಂಬ ವಿಷ ಇದೆ. 17 ಜನದ ಮುಂದೆನೂ ತುಂಬ ಖುಷಿ ಖುಷಿಯಾಗಿರ್ತಾರೆ, ಆದರೆ ಮನಸ್ಸಿನೊಳಗೆ ತುಂಬ ವಿಷ ಇದೆ ಇವರಿಗೆ ಅಂತ ಹೇಳ್ತಾರೆ. ಅದಕ್ಕೆ ಧ್ರುವಂತ್ ಅವ್ರು ಕೊಟ್ಟಿದ್ದ ರೀಸನ್ ಏನಪ್ಪ ಅಂದರೆ, ನಾನು ಬೇರೆಯವ್ರ ಜೊತೆ ಇದ್ದು ಇದ್ದು ಒಬ್ರ ಜೊತೆ ಇದ್ದು ಇನ್ನೊಬ್ರ ಜೊತೆಗೆ ಸ್ಕಿಪ್ ಥರ ಮಾಡಲ್ಲ ಅಂತ ಕೊಡ್ತಾರೆ ರೀಸನ್ನು. ಇಲ್ಲಿಗೆ ರಕ್ಷಿತಾ ಅವರು ಕೊಟ್ಟಿದ್ದ ರೀಸನ್, ಇಬ್ಬರು ಆಯ್ಕೆ ಮಾಡಿದ ರೀಸನ್ ಕೊಟ್ಟಿದ್ದಾಯಿತು. ನೆಕ್ಸ್ಟ್ ಬಂದಿದೆ ಧ್ರುವಂತ್ ಅವರು. ಧ್ರುವಂತ್ ಅವರು ರಿಷಾ ಹಾಗೂ ಗಿಲ್ಲಿ ಅವ್ರನ್ನ ಆಯ್ಕೆ ಮಾಡ್ತಾರೆ. ರಿಷಾ ಅವರು ಕೊಟ್ಟಿದ್ದ ರೀಸನ್ ಏನಂದರೆ, ಮಾತಿನಲ್ಲಿ ನೋವು ಉಂಟು ಮಾಡ್ತಾರೆ, ಅಂದರೆ ಇವ್ರು ಮಾತಾಡೋ ಬರದಲ್ಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಅದು ಇದು ಅಂತ ಹೇಳ್ತಾರೆ. ಅದಕ್ಕೆ ರಿಷಾ ಅವರು ಕೊಟ್ಟಿದ್ದ ರೀಸನ್ ಅಂದರೆ, ಮೇ ಬಿ ನಾನು ಒಂಟಿಯಾಗಿದ್ದಿದ್ದರಿಂದ, ಅಂದರೆ ಒಂಟಿಯಾಗಿ ಬೆಳೆದಿದ್ದರಿಂದ ಅದು ನನಗದು ಅಭ್ಯಾಸ ಆಗಿ ಬಂದಿದೆ ಅಂತ ಹೇಳ್ತಾರೆ. ಸೆಕೆಂಡ್ ಬಂದಿದೆ ಗಿಲ್ಲಿ. ತಮಾಷೆ ಬರದಲ್ಲಿ ಅವರು ಮನಸ್ಸಿಗೆ ತುಂಬ ನೋವು ಮಾಡ್ತಾರೆ, ಅವ್ರ ಸೆಲ್ಫ್ ರೆಸ್ಪೆಕ್ಟ್ನೇ ಡ್ಯಾಮೇಜ್ ಮಾಡ್ತಾರೆ, ಅಂದರೆ ತುಂಬ ಕೆಳಗೆ ನೋಡ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಗಿಲ್ಲಿ ಅವ್ರು ಕೊಟ್ಟಿದ್ದ ರೀಸನ್ ಏನಂದರೆ, ನೀವು ನನಗೆ ನಾನು ನಿಮ್ಗೆ ರೇಗಿಸಿದ್ರೆ ನೀವು ನಂಗೆ ರೇಗಿಸ್ರಿ, ಕಾಲು ಎಳೀರಿ, ಅದು ನಾನೇನು ಬೇಡ ಅಂದಿಲ್ಲ, ಯಾಕೆ ನೀವು ಹಿಂಗೆ ಅಂತ ಹೇಳ್ತಾರೆ ಗಿಲ್ಲಿ ಅವರು. ನೆಕ್ಸ್ಟ್ ಬಂದಿದೆ ಕಾವ್ಯ. ಕಾವ್ಯ ಅವರು ಇಬ್ಬರನ್ನ ಆಯ್ಕೆ ಮಾಡ್ತಾರೆ, ಸುದಿ ಅವರು ಹಾಗೂ ಅಶ್ವಿನಿ ಅವ್ರನ್ನ. ಸುದಿ ಅವರು ರೀಸನ್ ಕೊಟ್ಟಿದ್ದೇನೆಂದರೆ, ಗಿಲ್ಲಿ ನೀನಿಲ್ಲ ಅಂದಿದ್ರೆ ಬೇರೆ ಕಡೆ ಇರ್ತಿದ್ದ, ಅಂದರೆ ಕ್ಯಾಪ್ಟನ್ ಆಗಿರ್ತಿದ್ದ, ಟಾಸ್ಕ್ ಎಲ್ಲ ವಿನ್ ಆಗ್ತಿದ್ದ, ನೀನಿಲ್ಲ ಅಂದಿದ್ರೆ ಹಂಗೆ ಮಾಡ್ತಿದ್ದ ಅಂತ ಹೇಳ್ತಾರೆ. ಅದಕ್ಕೆ ಅವ್ರು ಕೊಟ್ಟಿದ್ದ ರೀಸನ್ ಏನಂದರೆ, ಮೊನ್ನೆನೇ ನನಗೆ ಗೊತ್ತಾಗಿದ್ದು ಆ ರೀತಿ ನಾನು ತಪ್ಪು ಹೇಳಿದ್ದೆ ಅಂತ, ಮಾತಾಡೋ ಬರ್ದಲ್ಲಿ ಆ ಥರ ಹೇಳಿರ್ತೀನಿ ಅಷ್ಟೇ ಅಂತ ಹೇಳಿ ಹೋಗ್ತಾರೆ. ಅಶ್ವಿನಿ ಅವರಿಗೆ ಸೆಕೆಂಡ್ ಬಂದಿದೆ ಅಶ್ವಿನಿ. ಅಶ್ವಿನಿ ಅವರಿಗೆ ರೀಸನ್ ಕೊಟ್ಟಿದ್ದೇನೆಂದರೆ, ಅವರು ಅರಸಿಯಾಗಿ ಪಾತ್ರ ನಿರ್ವಹಿಸ್ತಿದ್ರು, ಏನೋ ಒಂದು ವಾದ ವಿವಾದ ಇದ್ದಿಂದ ಏನೋ ಒಂದು ಟೈಟಲ್ ಕೊಡ್ತಾರೆ. ಆ ಟೈಟಲ್ ಕೊಟ್ಟಾಗ ನನ್ನ ಕ್ಯಾರೆಕ್ಟರ್ ಅಂದರೆ ಕಾವ್ಯ ಅವ್ರ ಕ್ಯಾರೆಕ್ಟರ್ಗೆ ಧಕ್ಕೆ ಬರೋ ಥರ ಹೇಳ್ತಾರೆ. Free product, bucket, ಮತ್ತು "You are a bloody loser" ಅಂತ ಏನೋ ಹೇಳ್ತಾರೆ ಅಂತ ಕಾವ್ಯ ಅವ್ರು ಹೇಳಿದ್ರು. ಅದು ತುಂಬ ಬೇಜಾರು ಮಾಡಿದೆ ಅಂತ ಹೇಳ್ತಾರೆ ಕಾವ್ಯ ಅವರಿಗೆ ಅಶ್ವಿನಿ ಮಾತಿಂದ. ಅದಕ್ಕೆ ಅವರು ಕಾವ್ಯ ಅವರು ವಾದ ವಿವಾದ ಮಾಡಿ ಚಿಕ್ಕೋಳಾಗಬೇಕಾಗಿಲ್ಲ, ದೊಡ್ಡೋಳಾಗಬೇಕಾಗಿಲ್ಲ, ಬಹುಶಃ ಇದನ್ನು ನಾನು ತಿದ್ಕೊತೀನಿ ಅಂತ ಅಶ್ವಿನಿ ಅವರು ರೀಸನ್ ಕೊಡ್ತಾರೆ ಕಾವ್ಯ ಅವರಿಗೆ. ನೆಕ್ಸ್ಟ್ ಬಂದಿದೆ ಧನುಷ್ ಅವರು. ಧನುಷ್ ಅವರು ಇಬ್ಬರನ್ನ ಆಯ್ಕೆ ಮಾಡ್ತಾರೆ, ರಿಷಾ ಹಾಗೂ ಅಶ್ವಿನಿ ಅವ್ರನ್ನ. ರಿಷಾ ಅವ್ರಿಗೆ ಏನು ರೀಸನ್ ಕೊಡ್ತಾರೆ ಅಂದರೆ, ಮಾತಾಡಬೇಕಾದ್ರೆ ಅವ್ರನ್ನ ಶೂಟ್ ಮಾಡಿಬಿಡ್ತೀನಿ, ಸಾಯಿಸ್ಬಿಡ್ತೀನಿ, ವಾಯ್ಸ್ ರೇಸ್ ಮಾಡ್ತೀನಿ, ಬೇಡದಿರೋ ಕಡೆ ಎಲ್ಲ ಸುಮ್ಮನೆ ಸುಮ್ಮನೆ ವಾಯ್ಸ್ ರೇಸ್ ಮಾಡ್ತಾರೆ, ಹಾಗೆ ಹಿಂಗೆ ಅಂತ ಹೇಳ್ತಾರೆ ಧನುಷ್ ಅವರು. ಅದಕ್ಕೆ ರಿಷಾ ಅವ್ರು ಕೊಟ್ಟಿದ್ದ ರೀಸನ್ ಏನಂದರೆ, ನಾನು ಸ್ವಾಭಿಮಾನಿಯಾಗಿ ಅದಕ್ಕೆ ಮಾತಾಡೋ ವಾಯ್ಸ್ ರೇಸ್ ಮಾಡ್ತೀನಿ, ಸುಮ್ಮನೆ ಅನ್ನೆಸೆಸರಿಯಾಗಿ ನಾನು ವಾಯ್ಸ್ ರೇಸ್ ಮಾಡಲ್ಲ ಅಂತ ಹೇಳ್ತಾರೆ. ನೆಕ್ಸ್ಟು ಅಶ್ವಿನಿ ಅವರು. ಅಶ್ವಿನಿ ಅವರು ಕೊಟ್ಟಿದ್ದ ರೀಸನ್ ಏನಂದರೆ, because ಅವರು ಅರ್ಥ ಮಾಡಿಕೊಂಡು ಮೇಲೆ ಅವ್ರ ಒಪಿನಿಯನ್ನ ತಿರ್ಚಿ ಹೇಳಿ ಮತ್ತೆ ಅದೇ ವಿಷಯನ ಮತ್ತೆ ಮತ್ತೆ ಹೇಳಿ ಹೇಳಿ ಇದು ಮಾಡ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಅಶ್ವಿನಿ ಅವರು ಏನು ಸಂಬಂಧನೆ ಮಾಡ್ಕೊಳ್ಳಲ್ಲ, ಸಮರ್ಥನೆ ಮಾಡ್ಕೊಳ್ಳಲ್ಲ. ನೆಕ್ಸ್ಟ್ ಬಂದಿದೆ ಸ್ಪಂದನ ಅವರು. ಸ್ಪಂದನ ಅವರು ರಿಷಾ ಹಾಗೆ ಧ್ರುವ ಅಂತವ್ರಿಗೆ ಕೊಡ್ತಾರೆ. ರಿಷಾ ಅವ್ರಿಗೆ ಏನಂತ ಕೊಡ್ತಾರೆ ಅಂದರೆ, ಮನೆಯವರು ಎಷ್ಟೇ ಹೇಳಿದರು ಅವರು ಬರಾನ ಅವರು ಅಂದರೆ ಮಾತಾಡೋ ಬರ್ದಲ್ಲಿ ಏನೇನೋ ಹೇಳ್ತಾರೆ, ಅದನ್ನು ಒಬ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಾರೆ, ಅವ್ರ ಬಗ್ಗೆ ಹೊರಗೆ ನೆಗೆಟಿವ್ ಆಗಿ ಯೂಸ್ ಮಾಡ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ರಿಷಾ ಅವರು ಏನೂ ರೀಸನ್ ಕೊಟ್ಟಿಲ್ಲ, ಅಂದರೆ ಅವ್ರನ್ನ ಅವರು ಸಮರ್ಥನೆ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ಬಂದಿದೆ ಧ್ರುವಂತ್ ಅವರು. ಧ್ರುವಂತ್ ಅವ್ರಿಗೂ ಮತ್ತು ಸ್ಪಂದನ ಅವರಿಗೂ ಈ ಚರ್ಚೆ ಮಧ್ಯದಲ್ಲಿ ತುಂಬಾ ಜಗಳ ಆಗುತ್ತೆ, ತುಂಬ ವಾದ ವಿವಾದ ಆಗುತ್ತೆ. ಧ್ರುವಂತ್ ಅವರು ಕೊಟ್ಟಿದ್ದ ರೀಸನ್ ಅಂತಂದರೆ, ಒಂದಿನ ರಾಶಿ ಅವ್ರ ಜೊತೆ ಮಾತಾಡ್ತಾ ಇರಬೇಕಾದ್ರೆ, ಅವರಲ್ಲಿ ರಾಶಿಕಾ ಜೊತೆ ಮಾತಾಡಬೇಕಾದ್ರೆ ಅವರಲ್ಲಿ ಹೋಗಿ ಏನೋ ಮಾಡ್ತಾರೆ, ಮೇಡಮ್ ಮೇಡಮ್ ಅಂತ ಹೋಗ್ತಾರೆ ಅಂತ ಹಾಗೆ ಹಿಂಗೆ ಅಂತ ಹೇಳ್ತಾರೆ. ಅದಕ್ಕೆ ಫೇಮಸ್ ಆಗಿ ಅಂದರೆ ಅವರು ಧ್ರುವಂತ್ ಅವ್ರು ಹೇಳಿದ ರೀಸನ್ ಏನಂದರೆ, ಫೇಮಸ್ ಗ್ರೂಪಲ್ಲಿ ಇದ್ದಾಗ ಪ್ರತಿ ವಾರ ಸೇಫಾಗಿ ಸೇಫಾಗಿ ಬರ್ತಿದ್ರು ಅಂತ ಯಾರಂತ ನಮಗೂ ಗೊತ್ತಿದೆ. ಇಂಡಿಪೆಂಡೆಂಟಾಗಿ ಆಡಿ, ಒಬ್ಬೊಬ್ಬರೇ ಆಡಿ, ಸುಮ್ಮನೆ ಗ್ರೂಪಿಸಮಲ್ಲಿ ಹೋಗಿ ಆಡಬೇಡಿ ಅಂತ ತುಂಬಾ ಚರ್ಚೆ ಆಗುತ್ತೆ ಸ್ಪಂದನ ಹಾಗೂ ಧ್ರುವಂತ್ ಅವರಿಗೆ. ನೆಕ್ಸ್ಟ್ ಬಂದಿದೆ ಜಾಹ್ನವಿ ಅವರು. ಜಾಹ್ನವಿ ಅವರು ಅಶ್ವಿನಿ ಮತ್ತು ರಾಶಿಕಾ, ರಿಷಾನ, ಸಾರಿ, ರಿಷಾನ ಆಯ್ಕೆ ಮಾಡ್ತಾರೆ. ಜಾಹ್ನವಿ ಹೇಳಿದ ಮಾತು ಅವರಿಬ್ರಿಗೂ ತುಂಬಾ ಲೈಕ್ ಹೆಂಗೆ ಹೇಳಿದರು ಅಂದರೆ, ಎಷ್ಟು ಕಚ್ಕೊಂಡಿದ್ರು ಅಂದರೆ ಜಾಹ್ನವಿ ಅವರು ಮತ್ತು ಅಶ್ವಿನಿ ಅವರು. ಅಶ್ವಿನಿ ಅವ್ರಿಗೇನೆ ಹೀಗೆ ಹೇಳ್ತಾರಾ ಅಂತ ಜಾಹ್ನವಿ ಅವ್ರು ನಮಗನ್ನಿಸ್ತು.
ಜಾನ್ವಿ ಅವರು ಅಶ್ವಿನಿಗೆ ಏನಪ್ಪ ಹೇಳಿದ್ರು ಅಂದರೆ, ಈ ವ್ಯಕ್ತಿ ನನ್ನ ಜೊತೆ ಇದ್ದಾಗ ಮಾತ್ರ ಚೆನ್ನಾಗಿರ್ತಾರೆ, ಆದರೆ ಮನೆಯವ್ರಿಗೆ ಮಾತ್ರ ವಿಷ ವಿಷ ಆಗಿರ್ತಾರೆ. ಆ ವಿಷ ಅಲ್ಲ, ಅವರು ಕಾರ್ಕೋಟಕ ವಿಷ ಅಂತ ಎಷ್ಟು ಚೆನ್ನಾಗಿ ಹೇಳಿದ್ರಂದರೆ, ಯಪ್ಪ, ನಮಗೇನೆ ಫುಲ್ ಶಾಕ್ ಆಗಿಬಿಡ್ತು, ಹಿಂಗೆ ಹೇಳಿದ್ರಲ್ಲ ಅಂತ. ಆಮೇಲೆ ಅವ್ರು ಹೇಳಿದ್ರು, ನಿನ್ನೆ ಎಪಿಸೋಡ್ನಲ್ಲಿ ನೋಡಿದಾಗ ಸೂಕ್ಷ್ಮವಾಗಿ ಗಮನಿಸಿದಾಗ ಒಂದು ವಾಕ್ಯನ, ಅಂದರೆ ರಕ್ಷಿತಾ ಅವ್ರ ಜೊತೆ ಆಗಿದ್ದು ಓಟ್ ಅದು ಕಲಾವಿದ್ರದ್ದು ಅದಿತ್ತಲ್ಲ, ಅದಕ್ಕೆ ನಾವು ಎಂಥ ತಿರ್ಚಿ ಹೇಳ್ತಾರೆ ಅಂತ ಹೇಳಿದ್ರು ಅವರು. ಜಾನ್ವಿ ಅವರು ಅಶ್ವಿನಿಗೆ ಕೊಟ್ಟಿದ್ದ ರೀಸನ್ ಆಗಿತ್ತು. ಆದರೆ ಅಶ್ವಿನಿ ಅವರು ತಮ್ಮನ್ನು ತಾವು ಸಮರ್ಥಿಸ್ಕೊಳ್ಳಿಲ್ಲ, ನನಗಿದು ಅವಶ್ಯಕತೆ ಇಲ್ಲ, ನನಗೆ ಬಂದಾಗ ನಾನು ಮಾತಾಡ್ತೀನಿ ಅಂತ ಹೇಳಿದ್ರು ಅಶ್ವಿನಿ ಅವರು. ನೆಕ್ಸ್ಟ್ ಬಂದಿದೆ ರಿಷಾ ಅವರು. ಜಾನ್ವಿ ಅವರು ಹೇಳ್ತಾರೆ ರಿಷಾ ಅವರಿಗೆ, ಇದು ಹಾವಲ್ಲ, ಹಲ್ಕಿತ್ತಿರೋ ಹಾವು, ಸುಮ್ಮನೆ ಉಗುಳುತ್ತೆ ಅಷ್ಟೇ, ಆದರೆ ಅದನ್ನು ಸಮರ್ಥನೆ ಇಲ್ಲ, ಸಮರ್ಥನೆನ ತನ್ನನ್ನು ತಾನು ಸಮರ್ಥನೆ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅವರು ರಿಷಾ ಅವ್ರು ಕೊಟ್ಟಿದ್ದ ರೀಸನ್ ಏನಂದರೆ, ನಡುವಳಿಕೆ ಬರೋದಲ್ಲಿ ಹೇಗಿರಬೇಕೋ ಹಾಗಿರ್ತೀನಿ, ಅದು ನನಗೆ ಗೊತ್ತು, ಬೇರೆಯವರು ನನಗೆ ಹೇಳಬೇಕಾಗಿಲ್ಲ ಅಂತ ಹೇಳ್ತಾರೆ. ನನಗೆ ಎಷ್ಟು ಗೊತ್ತೋ ಅಷ್ಟು ಇರ್ತೀನಿ, ಇನ್ಮೇಲಿಂದ ನನ್ನ ಆಟ ನಾನು ಆಡ್ತೀನಿ, ನೋಡ್ತಾ ಇರಿ ಅಂತ ಹೇಳ್ತಾರೆ ರಿಷಾ ಅವರು. ನೆಕ್ಸ್ಟ್ ಬಂದಿದೆ ಅಭಿಷೇಕ್ ಅವರು. ಅಭಿಷೇಕ್ ಅವರು ಫಸ್ಟ್ ಕೊಟ್ಟಿದ್ದೆ ರಕ್ಷಿತಾ ಹಾಗೂ ಸುದಿ ಅವರಿಗೆ. ರಕ್ಷಿತಾ ಅವ್ರಿಗೆ ಏನಂತ ಹೇಳ್ತಾರೆ ಅಂದರೆ, ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ ಅಂತ ಇರ್ತಾರೆ, ಆದರೆ ಕೋಪ ಬಂದಾಗ ತುಂಬ ಹರ್ಟ್ ಆಗೋ ಥರ ಮಾತಾಡ್ತಾರೆ, ಅದು ನನಗಿಷ್ಟ ಆಗಲಿಲ್ಲ ಅಂತ ಅಭಿಷೇಕ್ ಅವ್ರು ಹೇಳ್ತಾರೆ. ಅದಕ್ಕೆ ರಕ್ಷಿತಾ ಅವರು ತಮ್ಮನ್ನು ತಾವು ಸಮರ್ಥನೆ ಮಾಡ್ಕೊಳ್ಳಿಲ್ಲ, ಏನು ಬೇಕಾಗಿಲ್ಲ ಅಂತ ಹೇಳ್ತಾರೆ. ನೆಕ್ಸ್ಟ್ ಕೊಟ್ಟಿದ್ದೆ ಸುದಿ ಅವರಿಗೆ. ಸುದಿ ಅವರಿಗೆ ಟಾಸ್ಕ್ 1ಇಂದ ಚೆನ್ನಾಗೇ ಆಡ್ಕೊಂಬರ್ತಾರೆ, ಮಧ್ಯದಲ್ಲಿ ಎಲ್ಲೋ ಸ್ಕಿಪ್ ಆಗ್ತಾರೆ ಅದರಲ್ಲಿ ಅಂತ ಹೇಳ್ತಾರೆ ಅಷ್ಟೇ. ಅವರು ತಮ್ಮನ್ನು ತಾವು ಸಮರ್ಥಿಸ್ಕೊಳ್ಳಲ್ಲ. ನೆಕ್ಸ್ಟ್ ಬಂದಿದೆ ಮಾಳು. ಮಾಳು ಅವ್ರು ಕೊಟ್ಟಿದ್ದೆ ಫಸ್ಟು ಧ್ರುವಂತ್ ಅವ್ರಿಗೆ. ಧ್ರುವಂತ್ ಅವ್ರಿಗೆ ಏನು ಕೊಟ್ಟಿದ್ರಂದರೆ, ಫಸ್ಟ್ ವೀಕಿಂದ ಟಾಸ್ಕಲ್ಲಿ ಇದು ಮಾಡ್ತಾರೆ, ಅಂದರೆ ಡ್ರಾಮಾ ಮಾಡ್ತಾರೆ, ಫೇಕ್ ಫೇಕ್ ಅಂತ ಹೇಳ್ತಾರೆ, ಆ ಥರ ಹೇಳಿದ್ರು ಮಾಳು ಅವರು. ಅದಕ್ಕೆ ಧ್ರುವಂತ್ ಅವ್ರು ಕೊಟ್ಟಿದ್ದು ಅಂದರೆ, ಧ್ರುವಂತ್ ಅವ್ರು ಕೊಟ್ಟಿದ್ದ ರೀಸನ್ ಅಂದರೆ, ನಾನು ಮಂಗಳೂರವನೇ, ನಾ ಬರೀ ರಕ್ಷಿತಾ ಅವಳು ಮಂಗಳೂರವಳಲ್ಲ, ನಾವು ಎಂತ ಗೊಂಟು ತಗ್ಗ ಗೊತ್ತಾಗ ಈಸ್ ಅಂತ ಹೇಳಲ್ಲ, ಎಂತ ಗೊತ್ತುಂತಾಗ ಈಸ್ ಅಂತ ಹೇಳಲ್ಲ ಅಂತ ಹೇಳ್ತಾರೆ. ಕನ್ನಡನ ಚೆನ್ನಾಗೇ ಜಗಳ ಆಡ್ಬೇಕಾದ್ರೆ ಕನ್ನಡ ಚೆನ್ನಾಗೇ ಮಾತಾಡ್ತಾಳೆ, ಇಲ್ಲಿ ಶನಿವಾರ ಬಂದರೆ ಹಾಂ ಹ್ಞೂ ಹೌದಾ ಹಾಂ ಹೌದಾ ಅಂತ ಹೇಳ್ತಾರೆ. ಇಲ್ಲಿ ರಕ್ಷಿತಾ ಅವ್ರದ್ದು ಮಧ್ಯಕ್ಕೆ ಎಳಿಲೇಬಾರ್ದು, ಎಲ್ಲರೂ ಅಷ್ಟೇ ವ್ಯಾಲಿಡ್ ರೀಸನ್ ಕೊಡಬೇಕಾದ್ರೆ ಬರೀ ರಕ್ಷಿತಾ ರಕ್ಷಿತಾ, ಗೆಜ್ಜೆ ಸೌಂಡಲ್ಲೂ ರಕ್ಷಿತಾ ಬರ್ತಾಳೆ, ಮತ್ತು ಜಗಳದಲ್ಲೂ ರಕ್ಷಿತಾ ಬರ್ತಾಳೆ, ಎಲ್ಲದಕ್ಕೂ ರಕ್ಷಿತಾ ಬರ್ತಾಳೆ. ಮಧ್ಯದಲ್ಲಿ ಅವ್ರದ್ದು ಅವ್ರದ್ದು ಏನಿದೆಯೋ ಅವ್ರದ್ದಷ್ಟೇ ತೊಗೊಬೇಕು, ಬೇರೆ ಮೂರನೇ ವ್ಯಕ್ತಿಯದ್ದು ತಗೊಳ್ಳೋ ಅವಶ್ಯಕತೆಯೇ ಇಲ್ಲ. ಇಲ್ಲಿ ಧ್ರುವಂತ್ ಅವ್ರು ಮಾಡಿದ್ದು ಅದೇನೆ.
ನೆಕ್ಸ್ಟ್ ಬಂದಿದೆ ರಘು ಅವರು. ರಘು ಅವರು ಆಯ್ಕೆ ಮಾಡಿದ್ದು ಅಶ್ವಿನಿ ಹಾಗೂ ಕಾಕ್ರೋಚ್ ಸುಧಿ ಅವ್ರನ್ನ. ಅಶ್ವಿನಿ ಅವ್ರಿಗೆ ಕೊಟ್ಟಿದ್ದೆ ಏನಂದರೆ, ತುಂಬ ಮ್ಯಾನಿಪ್ಯುಲೇಟ್ ಮಾಡ್ತಾರೆ, ಒಬ್ಬರು ವ್ಯಕ್ತಿ ಬಗ್ಗೆ ಇನ್ನೊಂದು ಥರ ಹೇಳಿ ಅವ್ರನ್ನ ಅವ್ರ ಹತ್ರ ಸೆಳ್ಕೋಬೇಕು ಅನ್ನೋ ಥರ ಮಾಡ್ತಾರೆ ಅಂತ ಹೇಳ್ತಾರೆ. ಅಶ್ವಿನಿ ಅವರು ಇದಕ್ಕೇನು ಸಮರ್ಥನೆ ಮಾಡ್ಕೊಳ್ಳಲ್ಲ, ಇವ್ರ ಹತ್ರನೂ ಸಮರ್ಥನೆ ಮಾಡ್ಕೊಂಡಿಲ್ಲ. ಫಸ್ಟಿಂದ ಯಾರ್ಯಾರು ಮೆಣಸಿನ್ಕಾಯಿ ಕೊಟ್ಕೊಬಂದರೋ ಅವ್ರ ಹತ್ರನೂ ಸಮರ್ಥನೆ ಮಾಡ್ಕೊಂಡಿಲ್ಲ. ಎಲ್ಲೋ ಜಾನ್ವಿ ಅವ್ರ ಹತ್ರ ಎಲ್ಲೋ ಹೇಳ್ತಾರಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ನೆಕ್ಸ್ಟ್ ಕೊಟ್ಟಿದ್ದೆ ಸುಧಿ ಅವರಿಗೆ. ಸುಧಿ ಅವ್ರಿಗೆ ಏನು ಕೊಟ್ಟರು ಅಂದರೆ, ಬೇರೆ ಪರ್ಸ್ಪೆಕ್ಟಿವ್ಸ್ನ ಇತ್ತು, ನನಗೂ ಒಂಟಿಯಾಗಿ ಇದ್ದಾಗ ಕೆಲಸ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ ಅಂತ ಕೊಡ್ತಾರೆ ಅಷ್ಟೇ. ಅವರು ಕೊಟ್ಟಿದ್ದ ರೀಸನ್ ಏನಂದರೆ, ನಾನು ಡಿಪೆಂಡೆಂಟ್ ಆಗಿಲ್ಲ, ನನ್ನ ಆಟ ನಾನು ಆಡ್ತಾ ಇದ್ದೀನಿ, ಎಲ್ಲೋ ಒಂದು ಕಡೆ ಮಿಸ್ ಎಡವಿದ್ದೀನಿ ಅಷ್ಟೇ ಅಂತ ಹೇಳ್ತಾರೆ. ನೆಕ್ಸ್ಟ್ ಬಂದಿದೆ ಸೂರಜ್ ಅವರು. ಸೂರಜ್ ಅವರು ಅಷ್ಟೇ ಧ್ರುವಂತ್ ಅವರಿಗೆ ಮತ್ತು ಅಶ್ವಿನಿ ಅವ್ರಿಗೆ ಕೊಡ್ತಾರೆ. ಧ್ರುವಂತ್ ಅವ್ರಿಗೆ ಕೊಟ್ಟಿದ್ದ ರೀಸನ್ ಏನಂದರೆ, ಒಬ್ಬರ ಬಗ್ಗೆ ಅವ್ರಿಗೆ ತುಂಬ ನೆಗೆಟಿವ್ ಆಗಿ ಮಾತಾಡೋದು ಸರಿ ಇಲ್ಲ. ಒಬ್ರ ಜೊತೆನೇ ಇದ್ದು ಮತ್ತು ಅವ್ರ ಬಗ್ಗೆನೇ ನೆಗೆಟಿವ್ ಆಗಿ ನೀವು ಮಾತಾಡ್ತೀರಾ, ಅದನ್ನು ಮಾತಾಡಬೇಡಿ, ಅದನ್ನು ಕಮ್ಮಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಮತ್ತು ಧ್ರುವಂತ್ ಅವ್ರು ಕೊಟ್ಟಿದ್ದು ರೀಸನ್ ಏನಂದರೆ, ಯೂಟ್ಯೂಬ್ನಲ್ಲಿ ಅವರು ಫೇಕಾಗಿ ಹೇಳ್ಬೋದು, ಆದರೆ ಇಲ್ಲಿಗೆ ಬಂದಾಗ ನೀವು ಜೆನ್ಯೂನ್ ಆಗಿರಿ ಅಂತ ಹೇಳ್ತಾರೆ. ಧ್ರುವಂತ್ ಅವ್ರು ಇದಕ್ಕೇನು ಸಮರ್ಥನೆ ಮಾಡ್ಕೊಂಡಿದ್ದು ಇಲ್ಲ. ಮತ್ತು ಸೆಕೆಂಡ್ ಕೊಟ್ಟಿದ್ದೆ ಅಶ್ವಿನಿ ಅವರು. ಅಶ್ವಿನಿ ಅವರು ಸ್ಟಾರ್ಟಿಂಗ್ನಲ್ಲಿ ನನ್ನ ಜೊತೆ ತುಂಬಾ ಚೆನ್ನಾಗಿದ್ದರು, ಮಧ್ಯದಲ್ಲಿ ಏನಾಯಿತು ಏನೋ ಗೊತ್ತಿಲ್ಲ, ಅವ್ರ ಜೊತೆ ನಾನು ಮಾತಾಡ್ತಿಲ್ಲ ಅಂತನೋ ಏನೋ, ಅವ್ರು ನಂದು ಅಂದರೆ ಲೈಕ್ ಮಾತಾಡಲ್ಲ ಏನು, ಈ ಹುಡುಗ ಮಾತಾಡಲ್ಲ ಹಾಗೆ ಹಿಂಗೆ ಅಂತ ಹೇಳ್ತಾರೆ. ಅವ್ರೇನು ಸಮರ್ಥನೆ ಮಾಡ್ಕೊಂಡಿಲ್ಲ. ಅಶ್ವಿನಿ ಅವರು ಇದರಲ್ಲಿ ಏನೂ ಸಮರ್ಥನೆ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ಬಂದಿದೆ ರಿಷಾ ಅವರು. ರಿಷಾ ಅವರು ಅಶ್ವಿನಿ ಹಾಗೂ ಗಿಲ್ಲಿ ಕೊಡ್ತಾರೆ. ಅಶ್ವಿನಿ ಅವ್ರಿಗೆ ಏನು ಕೊಡ್ತಾರೆ ಅಂದರೆ, ಇಲ್ಲಿ ನೋಡಿ, ರಿಷಾ ಅವರು ಬಂದ ತಕ್ಷಣವೇ ಬಂದು, ಅಂದರೆ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದ ತಕ್ಷಣವೇ ಅವ್ರಿಗೆ ತಲೆ ಒಡೆದು, ನಿಮ್ಮ ಒಬ್ಬರೇ ಬಾಸ್ ಇರೋದು, ಅದು ಬಿಗ್ ಬಾಸ್ ಅಂತ ಹೇಳಿ ಬಂದರು. ಮತ್ತು ಅಶ್ವಿನಿ ಜೊತೆನೇ ಚೆನ್ನಾಗಿದ್ದರು. ಈಗ ಮತ್ತೆ ಅವ್ರಿಗೇನೆ ಆ ಮೆಣಸಿನ್ಕಾಯಿ ಕೊಟ್ಟಿದ್ದಾರೆ. ಮೆಣಸಿನ್ಕಾಯಿ ಏನಕ್ಕೆ ಕೊಟ್ರು ಅಂದರೆ, ಸುಳ್ಳು ಸುಳ್ಳು ಕೋಪ ಮಾಡಿಕೊಂಡು ಅವ್ರ ಜೊತೆ ಚೆನ್ನಾಗಿದ್ದರೆ ಚೆನ್ನಾಗಿರ್ತಾರೆ, ಅವ್ರ ಜೊತೆ ಏನಾದರೂ ಮಾತಾಡಿದ್ರೆ ನಮ್ಮ ಮೇಲೇ ವಿಷ ಕಾರ್ತಾರೆ, ಆ ಸುಳ್ಳು ಆರೋಪ ಮಾಡ್ತಾರೆ, ಹಾಗೆ ಹಿಂಗೆ ಅಂತ ಹೇಳ್ತಾರೆ. ಅದಕ್ಕೆ ಅಶ್ವಿನಿ ಅವರು ತಮ್ಮನ್ನು ತಾವು ಸಮರ್ಥನೆ ಮಾಡ್ಕೊಳ್ಳೋದಿಲ್ಲ. ಗಿಲ್ಲಿ ಅವರು ಕೊಡ್ತಾರೆ. ಗಿಲ್ಲಿ ಅವ್ರಿಗೆ ಇದರಲ್ಲಿ ತುಂಬ ನಕ್ಕಿದ್ದೀವಿ ಅಂದರೆ ಸಖತ್ತು. ನಾನಂತೂ ಯಾರು ನಕ್ಕಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ. ರಿಷಾ ಹಾಗೂ ಗಿಲ್ಲಿ ಅವ್ರ ಏನದು ರೀಸನ್ ಕೊಡ್ಬೇಕಾದ್ರೆ ನಾನಂತೂ ತುಂಬ ನಕ್ಕಿದ್ದೀನಿ. ಗಿಲ್ಲಿ ಅವ್ರಿಗೆ ಕೊಟ್ಟಿದ್ದ ರೀಸನ್ ಏನಂದರೆ, ತಮಾಷೆ ಮಾಡಬೇಕು, ಅತಿರೇಕಕ್ಕೆ ಹೋದರೆ ಅದು ತಪ್ಪಾಗುತ್ತೆ. ಅತಿರೇಕಕ್ಕೆ ಹೋಗಿ ತಪ್ಪಾಗಿ ಅದು ಮನಸ್ಸಿಗೆ, ಬೇರೆಯವ್ರ ಮನ್ಸಿಗೆ ನೋವಾಗುತ್ತೆ. ಅದು ಸರಿ ಕೆಲಸ ಅಲ್ಲ, ಅದನ್ನು ಮಾಡಬೇಡ ಅಂತ ಹೇಳ್ತಾರೆ. ಅದಕ್ಕೆ ಅವ್ರೇನಂತ ಕೊಡ್ತಾರೆ ಅಂದರೆ, ನಮ್ಮ ಜಾನು ಕೊಟ್ಟಿದ್ದು ಹಲ್ಕಿತ್ತಿರೋ ಹಾವಲ್ಲ ನೀನು, ಜಾತ್ರೆಯಲ್ಲಿ ಸಿಗುತ್ತಲ್ಲ ಕೀಲಿ ಹಾವು, ಹಿಂಗೆ ಕೊಟ್ಟರೆ ಹಿಂಗೆ ಆಡಿಸ್ತದೆ, ಆ ಹಾವು ನೀನು ಅಂತ ಗಿಲ್ಲಿ ಅವ್ರು ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡು ಮನೆ ಮಂದಿ ಎಲ್ಲ ಫುಲ್ ಎದ್ದು ಬಿದ್ದು ನಕ್ಕಿದ್ದಾರೆ. ನಾನಂತೂ ತುಂಬ ಎಂಜಾಯ್ ಮಾಡಿದ್ದೆ ಇವರಿಬ್ರದ್ದು ವ್ಯಾಲಿಡ್ ರೀಸನಲ್ಲಿ. ನೆಕ್ಸ್ಟ್ ಬಂದಿದೆ ರಾಶಿಕಾ ಅವರು. ರಾಶಿಕಾ ಅವರು ಅಶ್ವಿನಿ ಹಾಗೂ ಯಾರಿಗೆ ಗಿಲ್ಲಿ ಅವರು ಕೊಡ್ತಾರೆ. ಅಶ್ವಿನಿ ಅವರು ಕೊಟ್ಟಿದ್ದೇನಪ್ಪ ಅಂದರೆ, ಅವರು ಜೊತೆನೇ ಇರಬೇಕಾದ್ರೆ ಚೆನ್ನಾಗೇ ಇರ್ತಾರೆ, ಅಂದರೆ ಬೇರೆಯವ್ರು ಪ್ರೇಸ್ ಮಾಡಬೇಕು ಅಂತ ಇರ್ತಾರೆ. ತಪ್ಪಾದರೆ ಅವರು ನೆಗೆಟಿವ್ ಆಗಿ ಮಾತಾಡ್ತಾರೆ, ಅಂದರೆ ಅವ್ರ ಜೊತೆ ಇಲ್ಲ ಅಂದಾಗ ತಪ್ಪಾಗಿ ಮಾತಾಡ್ತಾರೆ. ಅಂದರೆ ಅವ್ರ ಜೊತೆನೇ ಚೆನ್ನಾಗಿರಬೇಕು, ಅವ್ರ ಜೊತೆನೇ ಇರಬೇಕು, ಎಲ್ಲ ಅವ್ರ ಹತ್ರನೇ ಮಾತಾಡಬೇಕು ಅನ್ನೋದೊಂದು ಇರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಅಶ್ವಿನಿ ಮತ್ತು ರಾಶಿಕಾ ಮಧ್ಯ ಜಗಳ ಆಡ್ತಾರೆ. ನೆಕ್ಸ್ಟು ಸೆಕೆಂಡ್ ಬಂದಿದೆ ಗಿಲ್ಲಿ. ಗಿಲ್ಲಿ ಅವರಿಗೂ ಸೇಮ್ ರೀಸನ್ ಕೊಡ್ತಾರೆ. ಎಲ್ಲರೂ ಏನು ರೀಸನ್ ಕೊಟ್ಟಿರ್ತಾರಲ್ಲ ಅದೇ. ಜಗಳ ಆಡಬೇಕಾದ್ರೇ, ಅಂದರೆ ಮಾತಾಡಬೇಕಾದ್ರೇ ಅವ್ರನ್ನ ತುಳಿಯೋದು ಆ ಥರ ಮಾಡಬೇಡ ಅಂತ ಹೇಳ್ತಾರೆ ಅಷ್ಟೇ. ನೆಕ್ಸ್ಟ್ ಬಂದಿದೆ ಗಿಲ್ಲಿ. ಗಿಲ್ಲಿ ಅವರು ಕೊಟ್ಟಿದ್ದು ಫಸ್ಟು ಸುಧಿಯ ಹಾಗೂ ಧ್ರುವಂತ್ ಅವ್ರನ್ನ. ಗಿಲ್ಲಿ ರಿಷಾ ಅವರಿಗೆ ಎಂತ ಕೊಟ್ರು ಅಂದರೆ, ಇವರು ಗಿಲ್ಲಿ ಅವರು ಅಂದರೆ ಜಗಳ ಆಡಿಕೊಂಡೇ ಹೋಗ್ತಾರೆ, ಗಿಲ್ಲಿ ಕಾವು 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 ಅಂತ ಅಂದ್ಕೊಂಡೆ ಸೆಮಿಫಿನಾಲೆ ಗಂಟ ಹೋಗ್ತಾನೆ, ಸೆಮಿಫಿನಾಲಲ್ಲೇ ಕೂರಿಸ್ಬಿಡ್ತಾನೆ ಅಂತ ಹೇಳ್ತಾರೆ ಕೊಟ್ಟಿದ್ದ ರೀಸನ್ನು. ಅದು ಅಲ್ಲಿ ಮಧ್ಯದಲ್ಲಿ ಕಾವ್ಯನೂ ಥರ ಹಾಗಿಲ್ಲ. ಕಾವ್ಯ ಏನಕ್ಕೆ ಬರ್ತಾರೆ ಬರೀ ರಿಷಾ ಮತ್ತು ಗಿಲ್ಲಿ ನಡುವೆ ಅಂದರೆ ಅವರಿಬ್ರದೇ ಇರಬೇಕು, ಕಾವ್ಯ ಬರೋ ಅವಶ್ಯಕತೆಯೇ ಇಲ್ಲ. ನೆಕ್ಸ್ಟ್ ಕೊಟ್ಟಿದ್ದೆ ಧ್ರುವಂತ್ ಅವರು. ಸುಮ್ಮನೆ ಎಲ್ಲರೂ ಅಂದರೆ ಏನಪ್ಪ ಅಂದರೆ ಎಲ್ಲರೂ ಅವ್ರ ಜೊತೆ ಜಗಳ ಆದರೆ 5 ನಿಮಿಷ 10 ನಿಮಿಷ ಇರ್ತಾರೆ. ಈಗ ನಾನು ಕೂಡ 5 ನಿಮಿಷ 10 ನಿಮಿಷ ಅಷ್ಟೇ. ಆದರೆ ಈ ಅಣ್ಣ 5 ಅವರ್ 10 ಅವರ್ ಪೂರ್ತಿ ವಾರ ಪೂರ್ತಿ ವಿಷ ಕಾರ್ತಾನೇ ಇರ್ತಾನೆ ಅಂತ ಅಂತಾರೆ. ಅದಕ್ಕೆ ಧ್ರುವಂತ್ ಅವರು ತಮ್ಮನ್ನು ತಾವು ಏನೂ ಸಮರ್ಥಿಸ್ಕೊಳ್ಳಲ್ಲ, ಸುಮ್ಮನೆ ಹೋಗ್ಬಿಡ್ತಾರೆ. ನೆಕ್ಸ್ಟ್ ಬಂದಿದೆ ಕಾಕ್ರೋಚ್ ಸುಧಿ ಅವರು. ಕಾಕ್ರೋಚ್ ಸುಧಿ ಅವರು ಅಶ್ವಿನಿ ಕೊಟ್ಟಿದ್ದ ಟೈಟಲ್ಲು ಮಾತ್ರ ಚಿಂದಿ ಮಸ್ತ್. ಯಪ್ಪ, ಎಷ್ಟೆಷ್ಟು ವರ್ಡ್ಸ್ಗಳು ಕೊಡ್ತಾರೆ ಟೈಟಲ್ಗಳಂದರೆ ನಿಜ ನಾವು ನೋಡಿ ನಾವು ಕಲ್ತ್ಕೊಬೇಕು ಏನೂ ಗೊತ್ತಿಲ್ಲ. ಫಸ್ಟ್ ಕೊಟ್ಟಿದ್ದೆ ಅಶ್ವಿನಿ ಅವರಿಗೆ. ಅಶ್ವಿನಿ ಅವರು ವಿಷಕಾರಿ ಅಲ್ಲ, ಇಚ್ಛಾಧಾರಿಣಿ ನಾಗಿನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾರೆ ಅಂತ ಅದೊಂದು ವರ್ಡ್ ಹೇಳ್ಬಿಟ್ಟು ಸುಮ್ಮನಾಗ್ಬಿಟ್ರು. ಅದಾದಮೇಲೆ ಮತ್ತೆ ಅವರೇನು ಸಮರ್ಥನೆ ಮಾಡ್ಕೊಳ್ಳಿಲ್ಲ, ಸುಮ್ಮನೆ ಹೋಗ್ಬಿಡ್ತಾರೆ. ನೆಕ್ಸ್ಟ್ ಕೊಟ್ಟಿದ್ದೆ ಮಾಳು ಅವ್ರಿಗೆ. ಮಾಳು ಅವ್ರಿಗೆ ಏನು ಕೊಡ್ತಾರೆ ಅಂದರೆ, ಲೈಕ್ ಅಂದರೆ ಇವಾಗ ಕ್ಲೀನಿಂಗ್ದು ಅದೆಲ್ಲ ಚಂದ್ರಪ್ರಭಾ ಇದ್ದರು, ಚಂದ್ರಪ್ರಭಾ ಮತ್ತು ಸುಧಿ ಅವ್ರಿಗೆ ಇಬ್ಬರಿಂದ ಕೊಟ್ಟಿರ್ತಾರೆ, ಕ್ಯಾಪ್ಟನ್ ರೂಮು ಮತ್ತು ಇದು ಏನದು ಮೇಕಪ್ ರೂಮು, ಅದನ್ನು ಕ್ಲೀನ್ ಮಾಡಿ ಅಂತ ಹೇಳಿರ್ತಾರೆ. ಮತ್ತು ಬೆಳಗ್ಗೆ ಅದು ಈ ಮೆಣಸಿನ್ಕಾಯಿ ಚಟುವಟಿಕೆ ಮುಂಚೆ, ಅದ್ರ ಮುಂಚೆನೇ ಜಗಳ ಆಗಿರುತ್ತೆ ಇವರಿಗೂ ಮತ್ತು ಸುದಿ ಅವರಿಗೂ, ಅದನ್ನು ಕೊಡ್ತಾರೆ ಅಷ್ಟೇ. ನೆಕ್ಸ್ಟ್ ಬಂದಿದೆ ಅಶ್ವಿನಿ ಅವರು. ಅಶ್ವಿನಿ ಜಾಹ್ನವಿ ಅವ್ರ ಮಧ್ಯೆ ಗಂಟೆ ಒಡೆಯೋವರೆಗೂ ಅಷ್ಟು ಗಂಟೆ ಫುಲ್ಲು ಚರ್ಚೆ ಮಾಡಿದ್ದಾರೆ, ಅಷ್ಟು ಚರ್ಚೆ ಮಾಡಿದ್ದಾರೆ. ಏನು ಚರ್ಚೆ ಮಾಡಿದ್ದಾರೆ ಅಂದರೆ, ಫಸ್ಟು ಜಾಹ್ನವಿ ಅವ್ರಿಗೆ ಹೇಳ್ತೀನಿ, ಫ್ರೆಂಡ್ಶಿಪ್ ಅಂತ ಹೇಳ್ಕೊಂಡು ತುಂಬಾ ಚೆನ್ನಾಗಿರ್ತಾರೆ, ಹಲವಾರು ಕಾರಣಗಳು ಕೊಡ್ತಾರೆ ಅಂತ ಹೇಳ್ತಾರೆ. ಅಶ್ವಿನಿ ಅವ್ರು ಹೇಳ್ತಾರೆ, ಅಂದರೆ ಮೈಕ್ ಧರಿಸಿಲ್ದೇ ಇದ್ದಾಗ ಏನದು ಮೇಕಪ್ ರೂಮ್ ಇದೆಯಲ್ಲ, ಆ ಮೇಕಪ್ ರೂಮಲ್ಲಿ ಎಲ್ಲರೂ ಅಶ್ವಿನಿ ಜಾಹ್ನವಿ ಅಶ್ವಿನಿ ಜಾಹ್ನವಿ ಅಂತ ಹೇಳ್ತಾರೆ. ನಾವು ಯಾಕೆ ಲೈಕ್ ಅಂದರೆ ನಾವಿಬ್ಬರು ದೂರ ಆಗಿರೋ ಥರ ನಾಟಕ ಮಾಡಬಾರ್ದು ಅಂತ ಹೇಳ್ತಾರೆ. ಈ ಮಾತು ಹೇಳಿದ್ದಾರೆ ಅಂತ ಜಾಹ್ನವಿ ಅವ್ರು ಒಪ್ಕೊಂಡಿದ್ದಾರೆ. ಅದಾದಮೇಲೆ ಏನಂತಾರೆ, ಗೆಜ್ಜೆ ಸ್ಟಾರ್ಟ್ ಮಾಡಿದ್ದು ಜಾಹ್ನವಿ ಅವರೇ, ಅದರಲ್ಲಿ ನಾನು ಸಿಕ್ಕಾಕ್ಕೊಂಡೆ ಹೊರ್ತು ಜಾಹ್ನವಿ ಅವ್ರು ಸಿಕ್ಕಾಕ್ಕೊಂಡಿಲ್ಲ, ಇಬ್ಬರೂ ಒಂದು ಅಂತ ಹೇಳ್ತಾರೆ. ಆಮೇಲೆ ಅಶ್ವಿನಿ ಅವ್ರು ಹೇಳ್ತಾರೆ, ಜಾಹ್ನವಿ ಅವರಿಗೆ ರಕ್ಷಿತಾ ಹೋಗಿ ರಕ್ಷು ಹೋಗ್ತಾರೆ, ರಕ್ಷು ಆಗ್ತಾರೆ ಅಂತ. ಮತ್ತೆ ಇಲ್ಲಿ ರಕ್ಷಿತಾದ ಬಗ್ಗೆ ಬರುತ್ತೆ. ಅದು ಸ್ಟಾರ್ಟ್ ಆಗಿದ್ದೇ ಅಲ್ಲಿಂದ ಅನಿಸುತ್ತೆ, ಗೆಜ್ಜೆ ಸೌಂಡಿಂದ. ಗೆಜ್ಜೆ ಸೌಂಡಿಂದ ಇವರಿಬ್ಬರು ಫ್ರೆಂಡ್ಶಿಪ್ಪೇ ಕಿತ್ತೋಯ್ತು ಅಂತ ಹೇಳ್ತಾರೆ. ಅವರು ಸಮರ್ಥನೆ ತುಂಬ ಜಗಳ ಆಡ್ತಾರೆ. ಆ ಜಗಳದಲ್ಲಿ ಇವ್ರು ಇಬ್ಬರು ಏನು ಮಾತಾಡ್ತಿದ್ದಾರೆ ಅಂತಲೇ ನಮಗೆ ಗೊತ್ತಾಗಲಿಲ್ಲ. ಅಲ್ಲಿ ಮನೆ ಮಂದಿ ಅವ್ರು ಹತ್ರ ಇರೋರಿಗೆ ಗೊತ್ತಾಗುತ್ತೋ ಏನೋ ಗೊತ್ತಿಲ್ಲ, ನಮಗಂತೂ ನಿಜವಾಗ್ಲೂ ಗೊತ್ತಾಗಿಲ್ಲ ಏನು ಮಾತಾಡಿದರು ಅಂತ. ಮತ್ತು ಅವರು ಸಿಲಿ ಸಿಲಿ ರೀಸನ್ ಹೇಳ್ಕೊಂಡು ಚಪ್ಪಲಿಯಲ್ಲಿ ಹಿಂಗೆ ತೋರಿಸ್ದೆ, ಅದನ್ನು ತಿರ್ಚಿ ಹಾಕಿದ್ರು, ಇವರೇನೆ ಕಲಾವಿದರಿಗೆ ಅಂತ ಹೇಳಿ ಹಿಂದೆಗಡೆ ಇಡೀ ಕರ್ನಾಟಕ ನೋಡ್ತಾರೆ, ಹಾಗೆ ಹಿಂಗೆ ಅಂತ ಹೇಳಿದ್ರು. ಸೆಕೆಂಡ್ ಕೊಟ್ಟಿದ್ದವರು ಸುದಿ ಅವ್ರಿಗೆ. ಸುದಿ ಅವ್ರಿಗೆ ಏನು ಕೊಟ್ಟಿದ್ದಂದರೆ, ಲೈಕ್ ಜೋಕರ್ ಥರ ಇರ್ತಾರೆ, ಫುಲ್ಲು ಎಲ್ಲರೂ ಏನು ಕೆಲಸ ಮಾಡೋದಿಲ್ಲ ಏನು ಹಂಗೆ ಹೀಗೆ ಅಂತ ಹೇಳ್ತಾರೆ ಅಷ್ಟೇ. ಮತ್ತು ಅವರು ಸಮರ್ಥನೆ ಏನು ಮಾಡ್ಕೊಂಡಿಲ್ಲ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ತಪ್ಪಾಗಿ ಮಾತಾಡಿದರೆ ಕ್ಷಮಿಸಿ. ಧನ್ಯವಾದಗಳು.